ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಸೋಮು ಶುಕ್ರವಾರದ ಸಂಚಿಕೆಯ ಒಂದು ಸಣ್ಣ ಪ್ರೋಮೋ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಸೀತಾರಾಮ ಧಾರಾವಾಹಿಯಲ್ಲಿ ಅತಿ ರೋಚಕ ತಿರುವುಗಳೊಂದಿಗೆ ಧಾರಾವಾಹಿಯ ಕತೆ ಮುಂದೆ ಸಾಗುತ್ತಿದೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಭಾರ್ಗವಿಯ ಕುತಂತ್ರದಿಂದ ಮುಗ್ಧ ಮನಸ್ಸಿನ ಸಿಹಿ ಮನೆ ಬಿಟ್ಟು ಬೋರ್ಡಿಂಗ್ ಸ್ಕೂಲ್ಗೆ ಹೋಗಾಗಿದೆ. ಹಾಗೆಯೇ ಆ ಬೋರ್ಡಿಂಗ್ ಸ್ಕೂಲ್ನ ಒಂದು ಎನ್ವಿರಾನ್ಮೆಂಟ್ಗೆ ಅಂದರೆ ಆ ಒಂದು ಇದಕ್ಕೆ ಸಿಹಿ ಅಡ್ಜಸ್ಟ್ ಆಗಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ರಾಮ್ ಮತ್ತು ಸೀತಾಗೆ ಸಿಹಿಯದ್ದೇ ಒಂದು ಚಿಂತೆ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಸಿಹಿಗೆ ಅವರು ಪ್ರತಿದಿನ ಮಾತಾಡ್ಸೋದಕ್ಕಾಗೋದಿಲ್ಲ, ಸಿಹಿ ಪ್ರತಿದಿನ ಅಪ್ಪ ಅಮ್ಮನಿಗೆ ಗುಡ್ ಮಾರ್ನಿಂಗ್ ಹೇಳೋದಕ್ಕಾಗೋದಿಲ್ಲ. ಸಿಹಿಯ ದಿನ ಪ್ರಾರಂಭ ಆಗ್ತಿದ್ದಿದೆ good morning Seethamma, good morning ಅಪ್ಪ ಅಂತ ಹೇಳೋದ್ರಿಂದ. ಆದರೆ ಇನ್ನು ಮುಂದೆ ಸಿಹಿ ನಮ್ಮನ್ನು ಬಿಟ್ಟು ಮ್ಯಾನೇಜ್ ಮಾಡೋದನ್ನು ಕಲ್ತಿದ್ದಾಳೆ ಅಂದಮೇಲೆ ಅವಳನ್ನು ಬಿಟ್ಟು ಮ್ಯಾನೇಜ್ ಮಾಡೋದನ್ನು ನಾವು ಸಹ ಕಲಿಬೇಕು ಅಂತ ರಾಮ್ ಮತ್ತು ಸೀತಾ ಇಬ್ಬರು ಮಾತಾಡ್ತಾ ಇರ್ತಾರೆ. ಹಾಗೆಯೇ ಮಾತಾಡ್ತಾ ಕೂತ್ಕೊಂಡಿರ್ಬೇಕಾದಾಗ ಸೀತಾ, ಇವತ್ತು ನಾನು ಮರ್ತೇ ಹೋಗಿದ್ದೀನಿ, ಇವತ್ತು ಸಿಹಿ ವೀಕ್ಲಿ ಒನ್ ಡೇ ಕಾಲ್ ಮಾಡಬೇಕು, ಇವತ್ತು ಸಿಹಿ ನಮಗೆ ಕಾಲ್ ಮಾಡ್ತಾಳೆ, ಹಾಗಾಗಿ ನಾನೇ ಫಸ್ಟ್ ಮಾತಾಡಬೇಕು ಸಿಹಿ ಹತ್ರ, ನೀವು ನಾನು ಮಾತಾಡಬೇಕು ನಾನು ಮಾತಾಡಬೇಕು ಅಂತ ನೀವು ನನಗೆ ತೊಂದರೆ ಕೊಡಬೇಡಿ ಅಂತ ಇಬ್ಬರು ಮಾತಾಡ್ತಾ ಇರ್ತಾರೆ. ಆದರೆ ಅಲ್ಲಿಗೆ ಸೂರಿ ತಾತ ಬರ್ತಾರೆ. ಆಗ ರಾಮ್ ತಾತನನ್ನು ನೋಡಿ, ತಾತ ಇವತ್ತು ನೀವೇನು ಹೇಳೋದಕ್ಕೆ ಬರಬೇಡಿ, ಈಗ ಈಗ ನನಗೆ ಸಿಹಿ ಪುಟ್ಟ ಕಾಲ್ ಮಾಡ್ತಾಳೆ, ಅವಳ ಹತ್ರ ಮಾತಾಡಿ ಸೀದಾ ನಿಮ್ಮ ಹತ್ರನೇ ಬಂದು ಮಾತಾಡ್ತೀನಿ ಪ್ಲೀಸ್ ತಾತ ತಾತ ಅಂತ ಹೇಳ್ತಾರೆ. ಆಗ ಅಲ್ಲಿಂದ ಸೂರಿ ತಾತ, ಆಯ್ತಮ್ಮ ನಿಮ್ಮ ರಾಮನ್ನ ನೀನು ಡಿಸ್ಟರ್ಬ್ ಮಾಡಬೇಡ ಸೀತಾ ಅಂತ ಹೇಳಿ ಸೀತಾಗೂ ಹೇಳಿ ಸೂರಿ ತಾತ ಅಲ್ಲಿಂದ ಹೋಗ್ತಾರೆ. ಅಷ್ಟರಲ್ಲಿ ಸಿಹಿ ಪುಟ್ಟ ಸೀತಾ ಮತ್ತು ರಾಮನಿಗೆ ಫೋನ್ ಮಾಡ್ತಾಳೆ. ಆಗ ಸಿಹಿ ಹತ್ರ ಮಾತಾಡಿದಂಥ ರಾಮ್ ಮತ್ತು ಸೀತಾ ಇಬ್ಬರೂ ಖುಷಿಯಾಗಿ ಮಾತಾಡ್ತಾರೆ. ಸಿಹಿ ಪುಟ್ಟ ಊಟ ಮಾಡ್ದ, ನಿನಗೆ ನಿದ್ದೆ ಬರ್ತಿದೀಯಾ, ನಿನಗೆ ಅಲ್ಲೆಲ್ಲ ಫ್ರೆಂಡ್ಸ್ ಸಿಕ್ಕಿದಾರಾ ಅಂತ ಕೇಳ್ತಿರ್ತಾರೆ. ಹಾಗೆ ಸೀತಾ, ಇಂಜೆಕ್ಷನ್ ತೊಗೊಂಡ್ಯಾ ಇವತ್ತು ನೀನು ಅಂತ ಕೇಳ್ತಾಳೆ. ಆಗ ಸಿಹಿ ತುಂಬಾ ದುಃಖದಿಂದ, ಸೀತಮ್ಮ ನಾನು ಊಟ ಮಾಡಿಲ್ಲ, ಇಲ್ಲಿ ಊಟ ನನಗೆ ಸೇರಿಲ್ಲ, ಹಾಗೆ ನನಗಿನ್ನೂ ಯಾರೂ ಫ್ರೆಂಡ್ಸ್ ಆಗಿಲ್ಲ, ನೀವಿಬ್ಬರು ಚೆನ್ನಾಗಿದ್ದೀರಾ, ನನಗೆ ಇಲ್ಲಿ ತುಂಬ ಕಷ್ಟ ಆಗ್ತಿದೆ ಅಂತ ಹೇಳ್ತಾಳೆ. ಹಾಗೆ ಆಗ ಸೀತಾ ಮತ್ತೊಮ್ಮೆ, ನೀನು ಇವತ್ತು ಇಂಜೆಕ್ಷನ್ ತೊಗೊಂಡಿಯಾ ಅಂತ ಕೇಳ್ತಾರೆ. ಆಗ ಸಿ ಸಿಹಿ ಪುಟ್ಟ, ಹಾಂ ಅಮ್ಮ ನಾನಿವತ್ತು ಇಂಜೆಕ್ಷನ್ನ ತೊಗೊಂಡಿದ್ದೀನಿ, ಡಾಕ್ಟ್ರ್ ಅಂಕಲು ತುಂಬ ಸ್ವೀಟು, ಆ ಡಾಕ್ಟ್ರ್ ಹೆಸರು ಅಂತ ಹೇಳ್ ಹೇಳೋದಕ್ಕೆ ಅಂತ ಸಿಹಿ ಹೋಗ್ತಾಳೆ. ಆ ಒಂದು ಸಂದರ್ಭದಲ್ಲಿ ಟೀಚರ್ ಟೈಮ್ ಅಪ್ ಅಂತ ಹೇಳಿ ಫೋನ್ ಕಾಲ್ನ ಕಟ್ ಮಾಡಿಬಿಡ್ತಾರೆ.
ಆಗ ಫೋನ್ ಕಾಲ್ ಕಟ್ಟಾಗಿದ್ದಕ್ಕೆ ರಾಮ್ಗೆ ತುಂಬಾ ಕೋಪ ಬರುತ್ತೆ. ಅಲ್ಲ ಸೀತಾ, ನಾನು ಮಾತಾಡೋದಕ್ಕಿಂತ ಮುಂಚೆನೇ ಅವ್ರು ಫೋನ್ ಕಟ್ ಮಾಡಿದರು, ನನಗಿದೆಲ್ಲ ಆಗೋದಿಲ್ಲ, ನಾನು ಫಸ್ಟ್ ಅಷ್ಟು ದೂರ ನನ್ನ ಮಗಳನ್ನ ಬಿಟ್ಟು ಬಂದಿದ್ದೇ ನಾನು ತಪ್ಪು, ನನಗಿದೆಲ್ಲ ಆಗೋದಿಲ್ಲ, ನಾನು ಈಗಲೇ ಇಮಿಡಿಯೇಟ್ ನಾನು ನನ್ನ ಮಗಳನ್ನ ನೋಡಬೇಕು ಅಂತ ಹೋಗ್ತಿರ್ತಾರೆ. ಆಗ ಡೈನಿಂಗ್ ಟೇಬಲ್ ಹತ್ರ ಊಟಕ್ಕೆ ಅಂತ ಸೂರಿ ತಾತ ಕೂತ್ಕೊಂಡಿರ್ತಾರೆ. ಆಗ ಅವ್ರು ಹೋಗ್ತಿದ್ದಿದ್ದು ನೋಡಿ ಇವ್ರೇನು ಎಲ್ಲಿ ಹೋಗ್ತಿದ್ದಾರೆ ಅನ್ನೋದಷ್ಟರಲ್ಲಿ, ನೀವು ಬೋರ್ಡಿಂಗ್ ಸ್ಕೂಲ್ not working, ನೀವು ಹೇಳಿದ ಸ್ಕೂಲ್ ಸರಿ ಇಲ್ಲ ಅಂತ ಹೇಳಿ ಅವ್ರಿಗೆ ಹೇಳಿದ ತಕ್ಷಣ ನಾನೀಗ ಹೋಗ್ತಾ ಇದ್ದೀನಿ ನನ್ನ ಮಗಳ ಹತ್ರ ಅಂತ ಹೇಳಿ ಅಲ್ಲಿಂದ ಸಡನ್ಲಿ ಹೋಗ್ತಿರ್ತಾರೆ ರಾಮ್. ರಾಮ್ ಹೋಗೋದನ್ನು ನೋಡಿ ರಾಮ್ ಹಿಂದೆ ಸೀತಾ ಹೋಗ್ತಿರ್ತಾರೆ. ಆಗ ಅಲ್ಲಿ ಸಾಧನ ಕೇಳ್ತಾಳೆ, ಯಾಕೆ ಸೀತಾ ಏನಾಯ್ತಂದರೆ, ಇಲ್ಲ ಚಿಕ್ಕಿ, ನಾನು ಹೊರಗಡೆ ರಾಮ್ ಜೊತೆಗೆ ಹೋಗಿ ಬರ್ತೀನಿ, ಸಿಹಿ ಪುಟ್ಟ ಹತ್ರ ಇವ್ರು ಹೋಗ್ತಾ ಇದ್ದಾರೆ, ನೀವು ಊಟ ಮಾಡಿ ನಮಗೋಸ್ಕರ ಕಾಯಬೇಡಿ, ಇವ್ರು ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ ಅಂತ ಹೋಗ್ತಾರೆ. ಅದನ್ನು ನೋಡಿದಂಥ ಸೂರಿ ತಾತನಿಗೆ ಎಲ್ಲೋ ಒಂದು ಕಡೆ ತುಂಬ ಬೇಜಾರಾಗುತ್ತೆ. ನನ್ನ ಹಿಂಗಾದರೆ ಈ ಒಂದು ಸಿಚುವೇಷನ್ನಲ್ಲಿ ನನ್ನ ಮೊಮ್ಮಗನ್ನ ನನಗೆ ನೋಡೋಕ್ಕಾಗೋದಿಲ್ಲ, ನಮಗೆ ವಂಶೋದ್ಧಾರಕ ಯಾವಾಗ ಬರಬೇಕು, ಬರೀ ಇವರು ಆ ಹುಡುಗಿ ಹಿಂದೆ ಸಿಹಿಯಿಂದನೇ ಓಡಾಡ್ತಾ ಇದ್ದರೆ ನನಗೆ ಇದನ್ನೆಲ್ಲ ನೋಡೋದಕ್ಕಾಗೋದಿಲ್ಲ ಅಂತ ಹೇಳಿ ಎದ್ದು ಹೋಗೋದಕ್ಕಂತ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಮನಸ್ಸಿಗೆ ಬೇಜಾರಾಗಿದ್ದಕ್ಕೇನೋ ಆಘಾತ ಆಗಿ ಬಿದ್ದುಬಿಡ್ತಾರೆ. ಆಗ ವಿಶ್ವ ಬಂದು ಅವ್ರನ್ನ ಸಮಾಧಾನ ಮಾಡಿ ರೂಮಿಗೆ ಕರ್ಕೊಂಡೋಗಿ ಬಿಡ್ತಾರೆ ಸ್ನೇಹಿತರೆ. ಈ ಕಡೆ ರಾಮ್ ಮತ್ತು ಸೀತಾ ಇಬ್ಬರೂ ಸಿಹಿ ಬೋರ್ಡಿಂಗ್ ಸ್ಕೂಲ್ ಹತ್ರ ಬರ್ತಾರೆ. ಆದರೆ ಅಷ್ಟೊತ್ತಿಗೆ ಯಾವಾಗಂದರೆ ಆವಾಗ ಆ ಸ್ಕೂಲ್ ರೂಲ್ಸ್ ಪ್ರಕಾರ ಮೀಟ್ ಮಾಡೋ ಹಾಗಿರಲ್ಲ, ವಿಸಿಟಿಂಗ್ ಅವರ್ಸಲ್ಲಿ ಮಾತ್ರ ಬರಬೇಕು, ಈಗ ಬರಬಾರ್ದು ಅಂತ ಸೆಕ್ಯೂರಿಟಿ ಹೇಳ್ತಾರೆ. ಆಗ ಅಲ್ಲೇ ಮೇಲೆ ಟೆರೆಸ್ ಮೇಲೆ ಸಿಹಿ ನಿಂತ್ಕೊಂಡು, ಯಾಕಂತಂದರೆ ಕಾರ್ ಹಾರನ್ ಗೊತ್ತಾಗ್ತದೆ ಅವಳಿಗೆ, ಒಳಗಡೆ ಇರ್ತಾಳೆ ಅವಳು ಪಾಪ. ರೂಮಲ್ಲಿ ಊಟ ಅದೆಲ್ಲ ಮುಗಿಸ್ಕೊಂಡೋಗಿ ಮಲ್ಕೊಳ್ಬೇಕಂತ ಮಲ್ಕೊಳ್ಳೋಕೆ ಹೋಗಿದ್ದಂಥ ಸಂದರ್ಭದಲ್ಲಿ ರಾಮ್ ಕಾರ್ ಹಾರನ್ನ ನೆನ್ ಗುರ್ತಿಟ್ಕೊಂಡಂಥ ಸಿಹಿ ಅಪ್ಪ ಅಮ್ಮ ಹೊರಗಡೆ ಬಂದಿದ್ದಾರೆ ಅಂತ ಹೇಳಿ ಟೆರೆಸ್ ಮೇಲೆ ಬಂದು ನೋಡಿ ಅವ್ರಿಗೆ ಪ್ಲೈನ್ ಕಿಸ್ ಕೊಟ್ಟು ಹಾಯ್ ಸೀತಮ್ಮ, ಹಾಯ್ ಅಪ್ಪ ಅಂತ ಮಾತಾಡಿಸ್ತಾ ಇರ್ತಾಳೆ. ಅಲ್ಲಿಗೆ ಟೀಚರ್ ಬರ್ತಾರೆ. ಏನು ಮಾಡ್ತಿದ್ಯಾ ಸಿಹಿ ನೀನಿಲ್ಲಿ ಇಷ್ಟೊತ್ತಿನಾಗ ನಿಂತ್ಕೊಂಡು ಅಂತ. ಟೀಚರ್ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ ಹೇಳ್ತಾರೆ. ಅವ್ರು ನಿನ್ನ ವಿಸಿಟಿಂಗ್ ಅವರ್ಸಲ್ಲಿ ಬಂದು ಮೀಟ್ ಮಾಡ್ತಾರೆ, ನೀನು ಹೋಗು ಅಂತ ಹೇಳ್ತಾರೆ. ಮತ್ತೆ ಒಂದು ಸತಿ ಅವ್ರಿಗೆ ಪ್ಲೈನ್ ಕಿಸ್ ಕೊಟ್ಟು ಬಾಯ್ ಮಾಡಿ ಹೋಗ್ತಾರೆ. ರಾಮ್ ಮತ್ತು ಸೀತಾ ಸಿಹಿಯನ್ನು ನೋಡಿದ ಖುಷಿಗೆ ತುಂಬಾ ಸಂತೋಷವಾಗಿ ಇನ್ನೇನು ಮನೆಗೆ ಹೋಗ್ಬೇಕಂತ ರೆಡಿ ಆಗ್ತಿರ್ತಾರೆ. ಅಷ್ಟರಲ್ಲಿ ಸಿಹಿಗೆ ತಲೆ ಸುತ್ತು ಬಿದ್ದಿರ್ತಾಳೆ. ಹಾಗೆ ಇನ್ನೊಂದು ಮಗುಗೆ ಹೊಟ್ಟೆ ನೋವಂತ ಪ್ರಾಬ್ಲಮ್ ಆಗಿರ್ತೈತೆ. ಹಾಗಾಗಿ ಅಲ್ಲಿಗೆ ಮೇಘಶ್ಯಾಮ್ ಡಾಕ್ಟರ್ ಅವ್ರಿಗೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಆಗ ಅವರು ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೋಗಬೇಕು ಅಂತಂದು ರಾಮ್ ಮತ್ತು ಸೀತಾ ಸಹ ಕಾರನ್ನು ಹತ್ತೋದಕ್ಕೆ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಕರೆಕ್ಟಾಗಿ ಅಲ್ಲಿಗೆ ಶ್ಯಾಮ್ ಬರ್ತಾರೆ. ಶ್ಯಾಮ್ ರಾಮ್ನ ನೋಡಿ, ರಾಮ್ ಶ್ಯಾಮ್ನ ನೋಡಿ, ರಾಮ್ ಅಂತ ಶ್ಯಾಮ್ ಅಂತಾರೆ, ರಾ ಶ್ಯಾಮ್ನಂತ ರಾಮ್ ಅಂತಾರೆ. ಅವರಿಬ್ಬರು ಸಹ ಎಷ್ಟು ದಿವಸ ಆಯ್ತು ನಾವು ಮೀಟ್ ಮಾಡಿ ಅಂತ ಹೇಳಿ ಇಬ್ಬರು ಸಹ ಹಗ್ ಮಾಡಿಕೊಂಡು ಖುಷಿಯಿಂದ ಮಾತಾಡ್ತಾರೆ. ಅವ್ರು ರಾಮ್ ಮತ್ತು ಶ್ಯಾಮ್ ಇಬ್ಬರು ಮೀಟ್ ಆಗಿದ್ದ ನೋಡಿದ್ದು ಸೀತಾ ಶಾಕಿಂದ ಹಾಗೆ ಮಾತು ಬರದೆ ನಿಂತಿದ್ದಾಳೆ ಸ್ನೇಹಿತರೆ. ರಾಮ್ ಶ್ಯಾಮ್ ಇಬ್ಬರು ಒಬ್ಬರನ್ನ ಒಬ್ಬರು ನೋಡಿ ಶಾಕ್ ಆಗಿ ಇಬ್ಬರು ಹಗ್ ಮಾಡ್ತಾ ಇಬ್ಬರು ವಿಚಾರಿಸ್ತಾ ಇರ್ತಾರೆ. ಆಗ ಅದನ್ನು ನೋಡಿದಂಥ ಸೀತಾ ಶಾಕಿಂದ ಹಾಗೆ ನಿಂತಿರ್ತಾಳೆ. ಹಾಗೆ ರಾಮ್ ತಾಯಿ ಮತ್ತು ಶ್ಯಾಮ್ ತಾಯಿ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದರು. ಹಾಗೆ ರಾಮ್ ಮತ್ತು ಶ್ಯಾಮ್ ಮಧ್ಯ ಒಳ್ಳೆಯ ಒಂದು ಬಾಂಧವ್ಯ ಗೆಳೆತನ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ.
ಒಂದು ವಿಷಯ ನಾವು ಗಮನಿಸಬೇಕಾಗಿದ್ದು ಏನಂತಂದರೆ, ಶ್ಯಾಮ್ಗೆ ಸೀತಾ ಪರಿಚಯ ಇಲ್ಲ. ಸಿಹಿ ತಾಯಿ ಸೀತಾನೇ ಅಂತ ಶ್ಯಾಮ್ಗೆ ಗೊತ್ತಾಗುತ್ತಾ ಮತ್ತು ರಾಮ್ ಮಗಳು ಸಿಹಿ ಅನ್ನೋದು ಸಹ ಇಲ್ಲಿ ಮೇಘಶ್ಯಾಮ್ ಡಾಕ್ಟರ್ಗೆ ಗೊತ್ತಾಗುತ್ತಾ ನೋಡಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದಂಥ ಅಂಶ ಏನಂತ ಅಂದರೆ, ಡಾಕ್ಟರ್ ಅನಂತಲಕ್ಷ್ಮಿಗೂ ಸೀತಾಗೂ ಹಾಗೂ ಶಾಲಿನಿಗೂ ಮೇಘಶ್ಯಾಮ್ಗೂ ಎಲ್ಲಿಂದ ಕನೆಕ್ಷನ್ ಇದೆ ಅಂತಂದರೆ, ಮೇ ಡಾಕ್ಟರ್ ಮೇಘಶ್ಯಾಮ್ ಮತ್ತು ಶಾಲಿನಿಗೆ ಹುಟ್ಟಿದಂಥ ಮಗು ಸಿಹಿಯಾಗಿರ್ತಾಳೆ. ಆದರೆ ಯಾವುದೋ ಒಂದು ಕಾರಣಕ್ಕೆ ಸಿಹಿಯನ್ನು ಕಂಡ್ರೆ ಶಾಲಿನಿಗೆ ಇಷ್ಟ ಇರೋದಿಲ್ವೋ ಅಥವಾ ಮಗು ಅಂದರೆ ಅವಳಿಗೆ ಇಷ್ಟ ಇರೋದಿಲ್ಲೋ ಗೊತ್ತಿಲ್ಲ. ಆದರೆ ಸಿಹಿಯನ್ನು ಡಾಕ್ಟರ್ ಅನಂತಲಕ್ಷ್ಮಿಗೆ ಶಾಲಿನಿ ಕೊಟ್ಟಿರ್ತಾಳೆ. ಆದರೆ ಆ ಅನಂತ್ ಸಂಜೀವಿನಿ ಆಶ್ರಮಕ್ಕೆ ಕೊಟ್ಟಂಥ ಅನಂತಲಕ್ಷ್ಮಿಯವರು ಸಿಹಿಯನ್ನು ಸಂಜೀವಿನಿ ಆಶ್ರಮಕ್ಕೆ ಕೊಟ್ಟಿರ್ತಾರೆ. ಅಲ್ಲಿಂದ ಸೀತಾ ಸಿಹಿಯನ್ನು ದತ್ತಕ ತಗೊಂಡು ಸಾಕ್ತಾ ಇರ್ತಾಳೆ. ಈಗ ಡಾಕ್ಟರ್ ಶ್ಯಾಮ್ ಮಗಳು ಸಿಹಿ ಅನ್ನೋದು ಗೊತ್ತಾದರೆ ಸೀತಾಳಿಂದ ಸಿಹಿ ದೂರವಾಗ್ತಾಳೆ ಅನ್ನೋ ಭಯ ಸೀತಾಳಿಗೆ ಕಾಡ್ತಾ ಇದೆ. ಅಥವಾ ಅನಂತಲಕ್ಷ್ಮಿ ನಾನು ಕೊಟ್ಟಂಥ ಮಗುವನ್ನು ನನ್ನಿಂದ ನೀವು ದತ್ತಕ್ಕೆ ತೊಗೊಂಡಂಥ ಮಗು ಎಲ್ಲಿದ್ದಾಳೆ ಅಂತ ಕೇಳಿದರೆ ಎಲ್ಲ ಸತ್ಯ ಬಯಲಾಗುವ ಸಮಯ ಬರ್ತದೆ. ಹಾಗಾಗಿ ಆ ಡಾಕ್ಟರ್ ಅನಂತಲಕ್ಷ್ಮಿ ಹೆಸರು ಕೇಳಿದ ತಕ್ಷಣ ಸೀತಾ ಬೆಚ್ಚಿ ಬೀಳ್ತಿರ್ತಾಳೆ. ಹಾಗೆ ಎಲ್ಲೋ ಒಂದು ಕಡೆ ನನ್ನ ಎಲ್ಲ ಸತ್ಯ ಬಯಲಾಗುತ್ತಾ, ಸಿಹಿ ಯಗುಟ್ಟು ರಟ್ಟಾಗುತ್ತಾ, ಸಿಹಿ ನನ್ನ ಮಗಳ ಅಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗ್ಬಿಟ್ರೆ ಸಿಹಿಯನ್ನು ಬೇರೆ ಎಲ್ಲಾದರೂ ಅನಾಥಾಶ್ರಮಕ್ಕೆ ಕಳಿಸ್ತಾರ ಅನ್ನೋದು ಸೀತಾಳ ಒಂದು ಭಯ ಆಗಿದೆ ಸ್ನೇಹಿತರೆ. ಹಾಗೆಯೇ ಈಗ ಸಿಹಿಯ ಒಂದು ಮುದ್ದಾದ ಮಾತು ಮತ್ತು ಸಿಹಿ ಮತ್ತು ಡಾಕ್ಟರ್ ಶ್ಯಾಮ್ ಮಧ್ಯೆ ಇರುವ ಒಡನಾಟ ಎಲ್ಲವೂ ಸಹ ತುಂಬಾ ಅದ್ಭುತವಾಗಿ ಬರ್ತಾ ಇದೆ. ಒಂದು ವೇಳೆ ಡಾಕ್ಟರ್ ಶ್ಯಾಮ್ಗೆ ಸಿಹಿ ತನ್ನ ಮಗಳು ಅಂತ ಗೊತ್ತಾದರೆ ಸಿಹಿಯನ್ನು ನಿಜವಾಗ್ಲೂ ಶ್ಯಾಮ್ ಒಪ್ಕೋತಾರೆ. ಅವಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಸೀತಾಳಿಂದ ಸಿಹಿ ದೂರವಾಗ್ತಾಳ. ಈ ಕತೆ ಮುಂದೆ ಯಾವೆಲ್ಲ ರೋಚಕ ಘಟ್ಟ ತಲುಪುತ್ತೆ, ಹಾಗೆ ಶಾಲಿನಿಗೆ ತನ್ನ ಮಗಳು ಇದ್ದಾಳೆ ಅನ್ನೋ ಸತ್ಯ ಗೊತ್ತಾದರೆ, ಸಿಹಿನೇ ತನ್ನ ಮಗಳು ಅನ್ನೋದು ಗೊತ್ತಾದರೆ ಶಾಲಿನಿ ತನ್ನ ಮಗಳನ್ನ ಡಾಕ್ಟರ್ ಅನಂತಲಕ್ಷ್ಮಿಗೆ ಹೇಳಿ ವಾಪಸ್ ಇಸ್ಕೋತಾಳ. ಈ ಕತೆ ಎಲ್ಲಿ ಈ ಕತೆ ಮುಂದೆ ಯಾವ ರೀತಿ ತಿರುವನ್ನು ಪಡೆದುಕೊಳ್ಳುತ್ತೆ ಪ್ರತಿಯೊಂದನ್ನು ನಾನು ಇಂಚಿಂಚಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನಿಮಗೆ ತಿಳ್ಕೊಳ್ಬೇಕನ್ನೋ ಆಸಕ್ತಿ ಇದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.